ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ಹುಬ್ಬಳ್ಳಿ ಮತ್ತು ಸಿಂಧನೂರು ಮಾರುಕಟ್ಟೆಯ ಸ್ಥಳೀಯ ಕಡ್ಡಿ ಮತ್ತು ಸಿಜೆಂಟಾ 2043, 5531 ಒಣಮೆಣಸಿನಕಾಯಿ ಬೆಲೆಗಳ ವಿವರಗಳನ್ನು ನೋಡ್ತಾ ಇದ್ದೀವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ಮೊದಲಾಗಿ ಇಲ್ಲಿ ಸಿಂಧನೂರು ಮಾರುಕಟ್ಟೆಯಲ್ಲಿ ನೋಡ್ತಾ ಇದ್ದೀವಿ ಸ್ಥಳೀಯ ಒಣಮೆಣಸಿನಕಾಯಿ. ಇಲ್ಲಿ ಕನಿಷ್ಠ ಬೆಲೆ ಮತ್ತು ಹೆಚ್ಚಿನ ಬೆಲೆ, ಮೀಡಿಯಂ ಬೆಲೆ, ಎಲ್ಲ ಬೆಲೆ ಬಂದು 4400 ರೂಪಾಯಿ ರೇಟ್ ಎಂಬುದು ಫೆಬ್ರವರಿ 26ನೇ ದಿನಾಂಕಕ್ಕೆ ರೇಟ್ ಎಂಬುದು ಹೋಗಿದೆ. ಇನ್ನು ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಕಡ್ಡಿ ಒಣಮೆಣಸಿನಕಾಯಿ ಕನಿಷ್ಠ ಬೆಲೆ, ಕಡಿಮೆ ಬೆಲೆ ಬಂದು 3500, ಹೆಚ್ಚಿನ ಬೆಲೆ 37,899, ಮಧ್ಯಸ್ಥ ಬೆಲೆ 13,479 ರೂಪಾಯಿ. ಸ್ನೇಹಿತರೆ, ನಾವಿಲ್ಲಿ ದಿನಾಂಕ ಫೆಬ್ರವರಿ 26ನೇ ದಿನಾಂಕಕ್ಕೆ ನೋಡಿದರೆ ಹುಬ್ಬಳ್ಳಿ ಮಾರ್ಕೆಟಲ್ಲಿ ಬೆಲೆಗಳ ರೇಟ್ ಎಂಬುದು ಭಾಳ ನಿಧಾನವಾಗಿ ರೇಟ್ ಎಂಬುದು ಇದೆ ಸ್ನೇಹಿತರೆ. ಭಾಳ ಕಡಿಮೆ ಹೋಗಿದೆ ಬೆಲೆ. 37,899 ಕಡ್ಡಿ ಒಣಮೆಣಸಿನಕಾಯಿ ಎಂಬುದು ಟಾಪ್ ಕ್ವಾಲಿಟಿ ಒಣಮೆಣಸಿನಕಾಯಿ, ಟಾಪ್ ಕ್ವಾಲಿಟಿ ಇರುವ ಒಣಮೆಣಸಿನಕಾಯಿ ಬೆಲೆ 37,899 ರೇಟ್ ಎಂಬುದು ಇದೆ. ಇನ್ನು ನಾವು ಸಿಜೆಂಟಾ 2043 ಒಣಮೆಣಸಿನಕಾಯಿ ನೋಡಿದರೆ 13,000ದಿಂದ 28,000ವರೆಗೂ 2043 ಎಂಬುದು ರೇಟ್ ಎಂಬುದು ಇದೆ ಸ್ನೇಹಿತರೆ. ಇನ್ನು ಸಿಜೆಂಟಾ 5531 ಒಣಮೆಣಸಿನಕಾಯಿ ನೋಡಿದರೆ 12,000ರಿಂದ 18,000ವರೆಗೂ ಗರಿಷ್ಠ ಬೆಲೆ ಎಂಬುದು ಇದೆ ಸ್ನೇಹಿತರೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ಸಿಂಧನೂರು ಮತ್ತು ಹುಬ್ಬಳ್ಳಿನಲ್ಲಿ ನಡೆದ ಒಣಮೆಣಸಿನಕಾಯಿ ಬೆಲೆಗಳ ವಿವರಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಸ್ನೇಹಿತರಿಗೆ, ರೈತ ಬಂಧುವರಿಗೆ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.